ಮನೇಲಿ ಫಸ್ಟ್ ತಾಯಿ ಹೋಗ್ಬಿಟ್ರು. ತಾಯಿ ಹೋಗಿ ಹದಿನೈದು ದಿವಸಕ್ಕೆ ಯಜಮಾನ್ರದ್ದು ಈ ಥರ ಆಯಿತು. ಆ ಶಾಕಲ್ಲಿ ನಮ್ಗೆ ಏನಾಯ್ತು ಅಂತ ನಮಗೆ ಗೊತ್ತಿಲ್ಲ, ಏನು ನಡೀತಾ ಇದೆ ಲೈಫಲ್ಲಿ ಅಂತ. ಅದಾದ್ಮೇಲೆ ಅಕ್ಕಂದ್ರು ಭಾವಂದ್ರು ಎಲ್ಲ ಪಾಪ ಬಂದು, ನಾನು ಸ್ನೇಹಿತರು ತುಂಬಾ ನೊಂದ್ಕೊಂಡಿದೀವಿ, ಆಗ್ತಾ ಇಲ್ಲ. ಒಂಥರ ನಾಲ್ಕು ಜನದ್ದು ತುಂಬಾ ಅಟ್ಯಾಚ್ಮೆಂಟ್ ಇತ್ತು. ಈ ಮನೆ ನಾನು ಅವ್ರು ಸೇರ್ ಕಟ್ಟಿದ್ದು. ಇವತ್ತು ಈ ಮನೇಲಿ ಅವರೇ ಇಲ್ಲ ಅಂದ್ರೆ ನಮ್ಗಿರಕ್ ಆಗ್ತಾ ಇಲ್ಲ, ಅಷ್ಟು ನೋವಲ್ಲಿದ್ವಿ. ಹಂಗಾಗಿ ಅವರೆಲ್ಲ ಅವ್ರ ಮನೆಗೆಲ್ಲ ಕರ್ಕೊಂಡು ಹೋದ್ರು. ಆ ಕರ್ಕೊಂಡೋಗಿ ಅಲ್ಲೂ ಇಲ್ಲಿ ಬಂದು ಓಡಾಡ್ಕೊಂಡು ಮಾಡ್ತಾ ಇದ್ವಿ. ನಾವಿನ್ನೂ ಈ ಶಾಕಿಂದ ಇನ್ನೂ ಹೊರಗಡೆ ಬಂದಿಲ್ಲ ಸರ್. ನಮ್ಮ ಉಸಿರಿರೋವರೆಗೂ ನಾವು ಬರಕ್ ಆಗಲ್ಲ ಸರ್. ಬಂದಾದ್ಮೇಲೆ ಮನೆಗೆ ಇಪ್ಪತ್ತೊಂಬತ್ತಕ್ಕೆ ಒಂದು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡ್ಬೇಕು ಅಂತ ಅರ್ಚಕರು ಹೇಳಿದ್ದಾರೆ, ನಮ್ಮ ದೀಕ್ಷಿತರು ಸರ್. ಹಂಗಾಗಿ ನಾವು ಬಟ್ಟೆಗಳನ್ನ ಅಲ್ಲಿ ಬಿಡ್ಬೇಕಂತೆ, ಹಳೆ ಬಟ್ಟೆಗಳು ಜೊತೆ ಶಿವಕುಮಾರ್ ಯಜಮಾನ್ರು. ಹಂಗಾಗಿ ಆ ಬಟ್ಟೆಗಳು ತೆಗೆದು ಮತ್ತೆ ಜೂನ್ ಥರ್ಡ್ಗೆ ಅವ್ರದ್ದು ಬರ್ಡೇ ಇದೆ, ಅದಕ್ಕೂ ಒಂದು ಪೂಜೆ ಮಾಡ್ಸೋಣ, ಅವ್ರಿಗೇನ್ ಇಷ್ಟವಾಗಿದ್ಯೋ, ಅವ್ರಿಗೆ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ, ಅದೆಲ್ಲ ತಗೊಂಡೋಗಿ ಇದ್ ಮಾಡೋಣ ಅನ್ಕೊಂಡು ಬಂದು ವಾರ್ಡ್ರೋಬ್ ತೆಗ್ದಾಗ ಬಟ್ಟೆಗಳ ಜೊತೆ ಅದು ಡೆತ್ ನೋಟ್ ಸಿಕ್ತು. ನೋಡಾದ್ಮೇಲೆ ತುಂಬಾ ನೋವು ಆಯ್ತು, ಶಾಕು ಆಯ್ತು. ಅವರು ಪಾರ್ಟ್ನರ್ಸ್ ಬಗ್ಗೆ ಬರ್ದಿದ್ರು, ಈ ತರ ಹಿಂಗ್ ಅನ್ಯಾಯ ಆಗಿದೆ. ಮೊದ್ಲು ಯಾವಾಗ್ಲೂ ಒಂದೊಂದ್ಸರಿ ಹೇಳೋರು, ನಂಗೆ ತುಂಬಾ ಟೆನ್ಷನ್ ಕೊಡ್ತಾರೆ, ಕಾಟ ಕೊಡ್ತಾರೆ, ಆ ತುಂಬಾ ಕಿರುಕುಳ ಕೊಡ್ತಾರೆ ಅಂತೆಲ್ಲ. ಬಟ್ ಈ ಮಟ್ಟಕ್ಕಾಗತ್ತೆ ನಮ್ಗೆ ಗೊತ್ತಿಲ್ಲ. ನಾವು ಧೈರ್ಯ ಕೊಟ್ಟಿದ್ವಿ, ಇಲ್ಲ ಏನೇ ಇದ್ರು ಹಂಚ್ಕೊಳ್ಳಿ, ತಲೆ ಕೆಡ್ಸ್ಕೊಂಬೇಡಿ, ಮೇಂಟೈನ್ ಮಾಡೋಣ ಅಂತ. ಬಟ್ ಈ ಲೆವೆಲ್ ತಗೊಂಡ್ ಹೋಗ್ತಾರೆ ಅಂತ ಗೊತ್ತಿಲ್ಲ. ಅವ್ರ ಪಾರ್ಟ್ನರ್ ಸುರೇಶ್ ತುಂಬಾ ಅವರೇ, ಅವರು ಮತ್ತೆ ಒಮ್ಮಣ್ಣ. ಸುರೇಶ್ ಇಂದ ತುಂಬಾ ಕಿರುಕುಳ ಆಗಿದೆ ಸರ್. ನನ್ಗೂ ನನ್ ಮಗಂಗೂ ಥ್ರೆಟ್ ಇದೆ. ಯಾಕಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ಹುಲಿ ತರ ಇದ್ದಿದ್ ನನ್ ಗಂಡನ್ನ ಕೊನೆ ಕೊನೆಗೆ ತುಂಬಾ ಸೈಲೆಂಟ್ ತರ ಮಾಡಿ ಅವ್ನು ಈ ಲೆವೆಲ್ ತಗೊಂಬಂದವನು ನಾಳೆ ನನ್ನ ನನ್ ಮಗನ್ ಏನ್ ಮಾಡ್ತಾನೋ ಗೊತ್ತಿಲ್ಲ, ನಂಗೆ ಅದು ಭಯ ಇದೆ. ಮತ್ತೆ ಅವ್ರು ಬರ್ದಿರೋದೆಲ್ಲ ನನ್ ವೀಕ್ಷಿಸಿದ್ಮೇಲೆ ಅವರಿಂದ ತುಂಬಾ, ಅವರು ಪಾರ್ಟ್ನರ್ಸ್ ಇಂದ ನಮ್ಮ ಹಸ್ಬೆಂಡ್ ಮನ್ಸಿಗೆ ತುಂಬಾ ನೋವಾಗಿದೆ, ತುಂಬಾ ಕಿರುಕುಳ ಆಗಿದೆ. ತುಂಬಾ ಬೇರೆ ಬೇರೆ ತರ ಫೋರ್ಜರಿ ಮಾಡಿದ್ದಾರೆ, ಖಾಲಿ ಪೇಪರ್ ಸೈನ್ ಹಾಕ್ಸ್ಕೊಂಡಿದ್ದಾರೆ, ಚೆಕ್ಗಳಿಗೆಲ್ಲ ಸೈನ್ ಹಾಕ್ಸ್ಕೊಂಡಿದ್ದಾರೆ ಸಿಕ್ಕಾಪಟ್ಟೆ. ಈ ತರ ಎಲ್ಲ ಮಾಡಿ ಏನೋ ಬ್ಲಾಕ್ ಮೇಲ್ ಮಾಡಿ ನಮ್ಮ ಯಜಮಾನ್ರು ಹೋಗೋರಲ್ಲ. ಯಾಕಂದ್ರೆ ನಾವು ನಾಲ್ಕು ಜನ ಒಂದೇ ಗೂಡಿನ ಹಕ್ಕಿಗಳ ತರ ಇದ್ವಿ, ನಮ್ಮನ್ ಬಿಟ್ಟು ಅವ್ರು ಯಾವತ್ತೂ ಹೋಗೋರೇ ಅಲ್ಲ.
ಮೇಡಮ್, ಯಾರು ಸೈನ್ ಮಾಡಿಸ್ಕೊಂಡಿರೋದು?
ಪಾರ್ಟ್ನರ್ಸ್ ಸರ್
ಮೂರು ಜನ ನೀವೇನು ಕಂಪ್ಲೇಂಟ್?
ಇಬ್ರು ಸರ್, ಇನ್ನೊಬ್ರು ಅಕೌಂಟೆಂಟು, ಅವ್ರದ್ದು ಅಕೌಂಟು ಅವ್ರಿಗೆಲ್ಲ ಗೊತ್ತಿರೋದ್ರಿಂದ ಅವ್ರನ್ನ ಇದ್ ಮಾಡಿದ್ದಾರೆ, ಹಾ ಸುಧೀಂದ್ರ ಅವರು.
ಎಸ್ ಸುಧೀರ್ ಅಂತ.
ಹ್ಮ್ ಸುರೇಶು ಹೊಮ್ಮಣ್ಣನೇ ಸರ್. ಅದ್ರಲ್ಲಿ ಸುರೇಶೇ ಸರ್ ಎಲ್ಲ ಪ್ರತಿಯೊಂದು ಅಕೌಂಟ್ದು ಪಾಸ್ವರ್ಡ್ ಸಹ ಅವರೇ ಇಟ್ಕೊಂಡು.